ನೀರಿಗೆ ಹೋಗಿದ್ದೆ ಮಂಜಕ್ಕ?
ಹ್ಞೂ ನಾ ನಿರ್ಮಲಕ್ಕ, ನೀರಿಗೆ ಹೋಗಿದ್ ನೋಡ. ಕೆಲಸದ ಆಗಿತ್ತನ?
ಕೆಲಸ ಆಯ್ತು ಬಿಡವ, ಇನ್ನ ಒಗ್ಯಾನದ ಅನ್ನೋದ ಹಿತ್ತಲ್ದಾಗ ತೋಸಿಟ್ಟು ಬಂದನಿ. ಹಿಂದಾಗಡೆ ಹೋಗಿ ಒಗಿಬೇಕ. ನಾನು ಹಂಗ ಬ್ಯಾಸರಾತ ಹಾರೆ ಮಾಡಿ ಇಟ್ಟೋತನ, ಅದಕ್ಕೆ ಒಂದಿಟ್ಟು ಅಡ್ಡಾಡ್ಕೊಂಡು ಹೋದ್ರಾತಂತೇಳಿ ಬಂದಿದ್ ನಿತ್ತಾಗ. ಅಲ್ಲ, ನಿಮ್ಮ ನಳ ಬರುದಿಲ್ಲನ? ಮತ್ ನೀರಿಗೆ ಬಂದಿಯಲ್ಲ ನೀನು, ಏಕ ಸಾಲುದಿಲ್ಲನ ನೀರ?
ಸಾಲ್ತವ ನಿರ್ಮಲಕ್ಕ. ನಾನು ನಮ್ಮ ಅತ್ತಿ ದೀಪಾವಳಿಗೆ ಸೀರೆ ತರಾಕ ದಾಡ್ಕೊಂಟಿದ್ಲು. ಹಾ, ಅದು ನನಗೆ ಹೇಳಿ ಇಲ್ಲಕಿ ಹೋಗುನಂತೇಳಿ. ಸಣ್ಣ ಸೊಸಿ ಮುಂದೆ ಹೇಳ್ಯಾಳಂತ ಹೊಕ್ಕನಿ ಹೋಗುಣ್ರ ಅಂತ ಹೇಳಿ. ಮತ್ತೆ ನನಗೆ ಹೇಳಿಲ್ಲ. ಈಗ ನಮ್ಮ ಮನ್ಯಾಗಿದ್ನಿ ಅಂದ್ರ ಆಕಿ ಹೋಗು ಮುಂದೆ ಕರಿತಾಳೊಂದು ಮಾತು, ಐ ಬಾ ಹೋಗುನ್ ಅಂತೇಳಿ. ಅಲ್ಲ, ಹೊಕ್ಕಿಯ ಬಿಡ್ತೀಯ, ಕರದಿಂದ ಹೋಗಬೇಕಾಕತಿ. ಮತ್ತೆ ಹಿಂದಾಗಡೆ ಕರ್ದಿಲ್ಲ ಅಂದ್ರ ಐ ಹೋಗು ಮುಂದೆ ಕರ್ದ್ನಿಲ್ಲ ಅಂತಾಳು. ಅದಕ್ಕೆ ನಾನು ಈ ಕೊಡ ಖಾಲಿ ಇತ್ತು, ಖಾಲಿ ಕೊಡ ತಗೊಂಡ ನೀರಿಗೆ ಹೋಗಿದ್ನಿ. ನೋಡುನಕಿ ನಾನು ಕರ್ಕೊಂಡು ಹೋಗ್ಬೇಕು ಅನ್ನೋದೇ ಇತ್ತಂದ್ರ ನಾ ಬರೋ ಮಟ ನಿಂದಿರ್ತಾಳ, ಹೌದಿಲ್ಲ? ಇಲ್ಲ ಅಂದ್ರ ಸಣ್ಣ ಸೊಸಿ ಕರ್ಕೊಂಡು ಹೊಕ್ಕಾಳ. ಆಕಿ ಸಣ್ಣ ಸೊಸಿ ಕರ್ಕೊಂಡು ಹೋಗಿ ಸೀರೆ ತರ್ಲಿ, ಆಮೇಲೆ ತೆಗಿತೇನೆ ನಾನು. ಅದಕ್ಕಾಗಿ ಕಾಯಕತ್ತನೆ ನಿರ್ಮಲಕ್ಕ. ಹಿಂಗ ಮಾಡ್ತಾಳ ನೋಡಂಗಾರ ನಮ್ಮತ್ತಿ. ಹಾ, ಪಂತಿಯಾಗ ಪಂತಿ, ಸಣ್ಣ ಸೊಸಿಗೊಂಥರ ನನಗೊಂಥರ, ಸಣ್ಣ ಸೊಸಿಗೊಂಥರ ನನಗೊಂಥರ, ಎಲ್ಲದಕ್ಕೂ ಹಿಂಗನ. ಅದಕ್ಕೆ ನಾನು ಇತ್ತಾಗ ಬಂದಿದ್ದು ಬೇಕಂತ ಮಾಡಕತ್ತನ ನೋಡ್ ನಾನು. ಮತ್ತೆ ನಿರ್ಮಲಕ್ಕ ತೆಲಿ ಕೆಟ್ಟ. ಸಣ್ಣ ಸೊಸಿಗೆ ಆದ್ರೆ 2 ದಿನ ಮೊದ್ಲೇ ಹೇಳಾಳಂತ ದೀಪಾವಳಿಗೆ ಸೀರೆ ತರಕ ದಾಡ್ಕ ಹೋಗುನಂತೇಳಿ. ನನಗೂ ಯಾಕೆ ಹೇಳಿಲ್ಲ ಬಿಡಾಡಿ, ನನಗೆ ಯಾಕೆ ಹೇಳ್ತಾಳು? ಅತ್ತಿದು ಸೊಸಿದು ಒಂದ ಗುಟ್ಟು. ನಾ ಒಬ್ಬಾಕಿ ಬ್ಯಾಡ್ ನೋಡೋರಿಗೆ. ಅವ್ರಿಬ್ರ ಇದ್ದಾಗನ ಚಂದ ಇರ್ತಾರ ನಕ್ಕೊಂತ ಕೆಲ್ಕೊಂತ. ನಾ ಬಂದ್ರನ ಉರಿ ಬೀಳತವ್ರಿಗೆ. ನನಗೂ ಯಾಕೆ ಹೇಳಿಲ್ಲ. ಬಾಜು ಮನೆ ಕಸ್ತೂರಿವ ಆಕಿ ಮುಂದೆ ಅಂದಾಳಂತಿಕಿ ನಮ್ಮನಿಗೇನಿ. ಆಕೆ ಅಂದ್ಲು, ಏ ನೀನು ಹೊಂಟಿನ ಅಂತೇಳಿ. ನಾನು ಅದಕ್ಕೆ ಮತ್ತೆ ನನಗೇನು ಗೊತ್ತಿಲ್ಲಲ್ಲ, ಅದಕ್ಕೆ ಇಲ್ವಾ ನನಗೇನು ಗೊತ್ತಿಲ್ಲ ಬಿಡು, ನಾ ಹೊಂಟಿಲ್ಲ ಅನ್ನಿ. ಅವಾಗ ಹೇಳಿ ಹಿಂಗ ನಿಮ್ಮ ಅತ್ತಿ ಕರ್ಕೊಂಡು ಹೊಂಟಾಳಂತಕಿನ ಅಂತ ಹೇಳಿ. ನೋಡು ಎಟ್ ಮಾಡ್ತಾರ ನೋಡ್ ನಿರ್ಮಲಕ್ಕ ಇವ್ರು. ಇಬ್ರು ಇದ್ದಾಗನ ಹಿಂಗ ಮಾಡ್ತಾಳಿಕಿ, ಇನ್ನು ನಾ ಇಲ್ಲದಾಗ ಹೆಂಗ ಮಾಡಬಾರ್ದು ಯೋಚನೆ ಮಾಡಿ ನಿರ್ಮಲಕ್ಕ ನೀನು. ಯವ್ವ, ನನ್ನ ಗಂಡಗ ಇದನ್ನೆಲ್ಲ ಹೇಳಿರ ತಿಳಿದಿಲ್ಲ ಯವ್ವ. ಅದು ಮತ್ತು ಅವ್ರಂತ ಬಲ ಬಡಿತೈತಿ. ಬರೇ ಅವ್ವ ಅಂತತಿ. ನನಗೆ ಹಿಂಗೆ ಮಾಡುದು ನಾ ಯಾರ ಮುಂದೆ ಹೇಳ್ಬೇಕು ಮತ್ತೆ? ಏನಾರ ಅಂದ್ರೆ ನನ್ನ ಬೈತೈತಿ, ಐ ನಿನಗ ಬರೋದಿಲ್ಲ ಹೊಂದ್ಕೊಂಡು ಹೋಗಾಕ, ನಮ್ಮ ಅವ್ವನ ಬೈತೀನಿ ಯಾವಾಗಿದ್ರು ಅಂತೇಳಿ. ಅವರು ಮಾಡುದು ಅವಂಗ ಏನು ಗೊತ್ತಿರ್ತೈತಿ? ಅವೇನು ಚಂದ ಮಠ ಹೊಕ್ಕಾನ್ ಹೊರಗೆ, ಮನ್ಯಾಗಿರಾಕಿ ನಾಲ ನನಗೆ ಗೊತ್ತಿಲ್ಲಾನು. ಇಷ್ಟ ಮಾಡ್ತಾ ನೋಡ, ಬರೇ ಪಂತ್ಯಾಗ ಪಂತ್ಯ ನಿರ್ಮಲಕ್ಕ, ಬರೇ ಸಣ್ಣ ಸೊಸಿಗೆ ಅತ್ತ ಜೀವ ಮಾಡ್ತಾಳೆ. ನಾ ಅಂದ್ರ ಆಗಿ ಬರುದಿಲ್ಲಕ್ಕಿಗೆ ಹಂಗ ಮಾಡ್ತಾಳೆ. ಈಗ ಸೀರೆ ತರಾಕ ಆಕಿನ್ ಕರ್ಕೊಂಡು ಹೋಗೋದು ಏನೈತಿ? ತಾನ ತಂದು ಬಿಡ್ಬೇಕಿಲ್ಲೋ ಇಬ್ರಿಗೆ ಒಂದೇ ತರ. ಹ್ಞೂ ಹ್ಞೂ ಆಕಿನ್ ಕರ್ಕೊಂಡು ಹೋಗಾಳಂತ. ಆಕಿನ್ ಕರ್ಕೊಂಡು ಹೋಗಿ ಆಕಿ ಬೇಕಂದಂತ ಅದ ಕೊಡ್ಸುದು, ನನಗೊಂದು ಬಿಟ್ಟಿದ್ ಬೀಕ್ಲಾ ತರೋದು. ಯಾಕ ಹಂಗ್ಯಾಕದು? ಯಾಕ ನಾ ಸೊಸಿ ಅಲ್ಲನ? ಹಿಂಗ ಮಾಡ್ತಾಳ ನೋಡ್ ನಿರ್ಮಲಕ್ಕ, ಏನ್ ಮಾಡ್ಬೇಕು ನಾನು?
ಅಯ್ಯಯ್ಯ, ಹಂಗ್ಯಾಕ್ ಮಾಡ್ಬೇಕು ಮಂಜಕ್ಕ ನಿಮ್ಮತ್ತಿ? ಅಲ್ಲಿ ಬಿಡೋದು ಪದ್ಧತಿ ಮಾಡಿರ ಇಬ್ರು ಸುಸ್ತಾರಿಗೆ ಒಂದೇ ತರ ಮಾಡ್ಬೇಕವ. ಇವ ಹಿಂಗ್ ಮಾಡ್ತಾರ ನೋಡು, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋದಕ್ಕ ಮತ್ತೆ ಮನ್ಯಾಗ ಹತ್ತುದು ಜಗಳ.
ಹ್ಞೂ ನಿರ್ಮಲಕ್ಕ, ಹಿಂಗ ಮಾಡ್ತಾರ ನೋಡು. ಮತ್ತೆ ಅದಕ್ಕೆ ನನಗೆ ಉರಿ ಬೀಳ್ತತಿ, ಮತ್ತೆ ಜಗಳ ತೆಗೆದ್ ಬಿಡ್ತೀನಿ. ಮತ್ತೇನು ಅನ್ನೋದು, ಅಯ್ಯೋಯ್ಯೋ ನನ್ನ ದೊಡ್ಡ ಸೊಸಿದು ದೊಡ್ಡ ಬಾಯಿ ಇವ, ಎಲ್ಲದಕ್ಕೂ ಜಗಳ ಮಾಡ್ತಾಳೆ ಇವ, ಎಲ್ಲದಕ್ಕೂ ಸಂಕಟ ಮಾಡ್ಕೊತಾಳೆ ಇವ ಅನ್ನೋದು. ಆಕಿ ಒಳೊಳಗ ಮಾಡಿದ್ದು ಯಾರಿಗ್ ಗೊತ್ತಿರ್ತತಿ? ಅದು ಮಂದಿ ಕಣ್ಣಿಗೆ ಕಂಡು ಬರುದಿಲ್ಲ, ನನ್ನ ಬಾಯಿ ಒಂದ ಕಂಡು ಬರ್ತತಿ ಮಂದಿಗೆ. ಏನ್ ಮಾಡೋದು ಬಿಡ ನಿರ್ಮಲಕ್ಕ, ಯಾರಿಗೆ ಹೇಳುದು? ನನ್ನ ಗಂಡ ನನ್ನ ಮಾತು ಕೇಳುದಿಲ್ಲ. ಏನಾರ ಅಂದ್ರ ನೀನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಹಂಗ. ಮತ್ತೆ ಅವುಗಳು ವಯಸ್ಸಾದ್ಮೇಲೆ ಅವ್ರ ಮಾತು ಕೇಳ್ಬೇಕಂತೇಳಿ ಏನಾರ ಹೇಳ್ತತಿ. ಯಾರಿಗೂ ಏನು ಅನ್ನೋದಿಲ್ಲ ಬಿಡ ಇವ. ಏನ್ ಮಾಡುದಿನ್ನ, ಹೆಂಗಾರ ದುಡ್ಕೊಂತ ಹೋಗುದು. ಟೇಮ್ ಬರ್ಲಿ ನಮಗೂ, ಟೇಮ್ ಬಂದಾಗ ಹೇಳಾಕ್ ಬರ್ತತಿ ಎಲ್ಲರಿಗೆ ಅಂತ ನಾನು ಗಪ್ ಚುಪ್ ಇರ್ತಾನಿ.
ಆ ತಡಿಯ ನಿರ್ಮಲಕ್ಕ, ಹೊಕ್ಕ ನಿಮ್ಮ ಮನಿಗೆ ನೋಡ್ತಾನೆ ನೀನೇನು ಗದ್ಲ ಹಿಡ್ಸ್ಯಾರ. ಹೋಗಿದ್ರ ಐತವ್ರಿಗೆ ಹೋಗಿ ಬರ್ಲಿ ಅವ್ರು ಧಾರವಾಡಕ್ಕೆ ಸೀರೆ ತಗೊಂಡ ಆಮೇಲೆ ಹೇಳ್ತೇನೆ ನಾನು. ಹೊಕ್ಕನ್ ತಗೋರ್ವ ಹೊತ್ತಕತಿ.
ಏ ಹೋಗಂತೆ ತಡಿಯ. ಅದೇನಂದ್ರೆ ಜಯಕ್ಕದಾಳಲೇವ, ಜಯಕ್ಕ ಜಯಕ್ಕನ ಗಂಡ ಹಿತ್ತಲ್ದಾಗ ಹುಯ್ ಅಂತೇಳಿ ಜಗಳ ಮಾಡಾಕತ್ತಿದ್ರು ನೋಡು. ನಾನು ಈಗ ಅಲ್ಲಿಂತ್ರನ ಬನ್ನಿ. ಯವ್ವ ಯವ್ವ, ಜಯಕ್ಕಂತ್ರು ಹಾಡ್ಯಾಡ್ಕೊಂಡು ಅಳಾಕತ್ತಿದ್ಲು.
ಯಾಕ ನಿರ್ಮಲಕ್ಕ, ಏನಾಗೈತಿ ಜಯಕ್ಕ ಅಂತಾದು ಹಾಡಾಡ್ಕೊಂಡು ಅಳುವಂತಾದು? ಯಾಕ ಏನಾತಂತ, ಎದಕ್ ಜಗಳ ಮಾಡತ್ತಿದ್ರಂತ?
ಅಯ್ಯ ಮಂಜಕ್ಕ, ಅದೇನಾಗೈತಂದ್ರ ಮತ್ ನೀ ಅನ್ನಕ್ ಬಡವ ಜಯಕ್ಕನ್ ಮುಂದದು ನಿರ್ಮಲನ ಹೇಳ್ಯಾಳ ಅಂತೇಳಿ. ಇವ ನಾ ಏನ ನಿನ್ ಮುಂದಂತ ಅನ್ನಾಕತ್ತಾನಿ, ಅನ್ಬೇಡ ಯಾರ ಮುಂದೆ ಮತ್ತ.
ಅಯ್ಯ ಇಲ್ಲಿ ತಗೋರ ನಿರ್ಮಲಕ್ಕ, ಅಲ್ಲ ನಾ ಯಾರ್ದಾರ ಮನಿಗೆ ಮಾತಾಡಕ್ ಹೊಕ್ಕನಿ, ಎಲ್ಲಾರ ಹೊಕ್ಕನಿ. ಇವ ನನ್ನ ಕೆಲಸ ನನಗೆ ರಗಡ ಆಗಿರ್ತತಿ. ನಮ್ಮ ಅತ್ತಿ ಕೈಯಾಗ ಎಗುದ ಸಾಕಾಗಿ ಹೊಕ್ಕ ಚಂದ ಮಟ. ಇನ್ನೆಲ್ಲಿ ಹೋಗ್ಲೇವ ನಾ ಯಾರು ಕೂಡ ಮಾತಾಡಕ್ ಹೋಗ್ಲಿ? ಇಲ್ವಾ ನಾ ಯಾರ ಮುಂದೆ ಅನ್ನಲ್ ತಗೋ. ಏನಾಗೈತಿ?
ಅದೇನಂದ್ರ ಜಯಕ್ಕ ಯಾವ್ದ ಹೆಣ್ಮಗಳ ಸಂಬಂಧ ಗಂಡನ್ ಕೂಡ ಜಗಳ ಮಾಡಾಕತ್ತಿದ್ಲು. ಅದೇನ ಅಂದ್ರವ ಹೆಸರು ಜಾಜಿ ಅಂತ ಹೇಳಿ. ಪ್ಯಾಟ್ಯಾಗು ನಾನು ನೋಡಿನ್ ಬಿಡ ಮಾತಾಡಕತ್ತಿದ್ದನ. ಒಳ್ಳೆ ಒಳೇ ನಕ್ಕೊಂತ ಕೇಳ್ಕೊಂತ ಮಾತಾಡಕತ್ತಿದ್ದವ ಶಂಕರಣ್ಣ. ಅದೇನೈತ ಏನ ಲಿಂಕ್ ಒಟ್ಟ ನನಗೂ ಗೊತ್ತಿಲ್ಲ. ಆಕಿ ಸಂಬಂಧ ಈಕಿ ಹುಯ್ ಅಂತೇಳಿ ಜಗಳ ಮಾಡಾಕತ್ತಿದ್ಲು. ಅವ ಏನ್ ಮತ್ತ ಏನ ಕಟ್ಕೊಂಡ್ ಬರ್ತಿ, ಹಂಗಾತು ಮನ್ಯಾಗ ಇಟ್ಕೋತಿ ಅಂತ ಏನೇನು ಅನ್ನಾಕತ್ತಿದ್ಲಿಕಿ. ಅದೇನೈತೆ ಏನ ಒಟ್ಟ ನನಗೂ ಪೂರ್ತಿ ಗೊತ್ತಿಲ್ಲ. ಆದ್ರ ಜಗಳ ಮಾತ್ರ ಹತ್ತಿದ್ದು ಹೆಣ್ಮಗಳ ಸಂಬಂಧ ನೋಡು.
ಅಯ್ಯೋ ಹೌದಾ, ಹಂಗದನ ಶಂಕರಣ್ಣ? ಯಾರಂತಕಿ? ಅಲ್ಲ ಕಟ್ಕೊಂಡ ಬಿಡ್ತಾನಂತ ನಾಕಿನ? ಯಾರಾಕಿ ಇಟ ದಿನ ಇಲ್ಲದ್ದು? ಅಲ್ಲ ಈ ಜಯಕ್ಕ ಗೊತ್ತಾಗಿಲ್ಲನ ಇಟ ದಿನ? ಈಗೇನ್ ಬಾಯ್ ಮಾಡಕತ್ತಾಳಿಕಿ? ಅಲ್ಲ ಏನಾಯ್ತಂತ?
ಅಯ್ಯೋ ಏನೈತೆ ಯಾರಿಗ್ ಗೊತ್ತ ಮಂಜಕ್ಕ, ನನಗೂ ಪೂರ್ತಿ ಗೊತ್ತಿಲ್ಲ. ಆದ್ರ ಜಗಳ ಮಾತ್ರ ಹತ್ತಿತ್ತು. ನನಗನ್ಸಿದ ಮಟ್ಟಿಗೆ ಏನ ಲಿಂಕ್ ಐತಿ ಒಟ್ಟ. ಅದಕ್ಕ ಮತ್ತೆ ಜಯಕ್ ಬಾಯ್ ಮಾಡಕತ್ತಾಳು, ಇಲ್ಲಾಂದ್ರೆ ಯಾಕೆ ಬಾಯ್ ಮಾಡ್ತಿದ್ಲು? ಹೌದಿಲ್ಲ ಮತ್ತ? ನಾನು ಪೂರ್ತಿ ಕೇಳ್ಬೇಕಂತ ಹೋಗಿದ್ನಿ ಆಕಿ ಬಾಯ್ ಮಾಡು ಮುಂದ. ಆದ್ರ ಜಯಿ ನುಡಿಲೋ ಎಟ್ಟು ಬೆರಿಕಿದಾಳಕಿ. ಇವ್ವ ನಾ ಹೋದ್ಬಿಟ್ಲೆ ಗಪ್ ಚುಪ್ಪ ಆದ್ಲು ನೋಡು. ಆ ಗಿರ್ಜಿನೂ ಇದ್ಲಲ್ಲಿ, ಆಕಿ ಗಪ್ ಚುಪ್ಪಾದ್ಲು, ಈಕಿ ಗಪ್ ಚುಪ್ಪಾದ್ಲು. ಏನೋ ಒಳಗೊಳಗ ಮಾತಾಡ್ಕೊಂಡು ಸುಮ್ನ ಆದ್ರ. ನಾನ್ ನಿಂದ್ರಲಿಲ್ವಾ ಮತ್ತೆ ಹಂಗ ಹೋದ್ಗುಟ್ಲೆ ನನಗೂ ಒಂಥರ ಆತ. ಏನಾರ ಮಾಡ್ವಲ್ರು ಬಿಡು ಬಗ್ಗುಗಳು, ನಮಗೆ ಯಾಕೆ ಬೇಕು ಇನ್ನೊಬ್ರು ಸುದ್ದಿ ಅಂತೇಳಿ ಬಂದ್ಬಿಟ್ ನಾನು. ಒಂದ್ ಈಟ ಕೇಳಿಸ್ತಷ್ಟ ಅಟ್ಟ ಕೇಳಿಸ್ಕೊನಿ. ಹಿಂಗೈತಿ ನೋಡು. ಅಲ್ಲ ಮಂಜಕ್ಕ, ಜೈ ಆದ್ರ ಊರನ್ನಾರ್ದು ಬ್ಯಾರೆ ಯಾರ್ದಾರ ಸುದ್ದಿ ಆದ್ರ ಹಂಗ ಡಂಗ್ರ ಹೊಡ್ದಂಗ್ ಮಾಡ್ತಾಳು. ಎಲ್ಲಾರ ಸುದ್ದಿಗೂ ಹೊಕ್ಕಾಳ ಹಂಗ. ಅಕ್ಕಿದೇನಾತು ಈಕಿದೇನಾತು, ಕಾಗಕ್ಕನ ಮನ್ಯಾಗ ಏನಾತು, ಗುಬ್ಬಕ್ಕನ ಮನ್ಯಾಗ ಏನಾತು ಅಂತೇಳಿ ಚಾಡ ಮಾತಾಡ್ತಾಳ. ಅದೇ ತನ್ನ ಮನಿದಾದ್ರೆ ಹೆಂಗ್ ಮುಚ್ಕೋತಾಳ ನೋಡಿಕಿ. ಬಾರಿ ಅದಾಳ ಆಕಿ ಜಗಳ ಗಂಟಿ ಜೈ. ಅದ್ರಿಲ್ಲಕಿ.
ಹೌದಾ ನಿರ್ಮಲಕ್ಕ, ಬಾರಿ ಅದಾಳೆ ಆಕಿ, ಹಗುರಿಲ್ಲಕಿ ಜಯ್ಯಿ.
ಹೋಲ್ ಬಿಡೇವ, ಇನ್ನೊಬ್ಬರ ಮನಿ ಸುದ್ದಿ ನಮಗೆ ಯಾಕೆ ಬೇಕು? ನಮ್ದ ನಮ್ಗ ರಗಡ ಆಗೈತಿ, ಏನಾರ ಮಾಡ್ಕೊಂಡು ಹೋಗಲ್ರ. ಅವ್ರ ಸುದ್ದಿ ಅವ್ರ ಮನಿದು ಅವ್ರದಿದು, ಹೌದಿಲ್ಲ? ನಮಗೆ ಎದಕ್ ಬೇಕು? ಆ ತಗೋರೇವ, ಬರ್ತಾನಂತ ಹೊತ್ತಕತಿ. ನಾನು ಹೋಗಿ ಒಗ್ಯಾನ ಹೋಗಿಬೇಕು. ಬರ್ಲ್ಯಾ ಮಂಜಕ್ಕ?
ಅಲ್ಲ ಮಾತಾಡೋ ಮಟ ಎಲ್ಲ ಮಂದಿ ಸುದ್ದಿ ಮಾತಾಡಿ ಮ್ಯಾಲ ಮತ್ತೆ ನಮಗ್ ಯಾಕೆ ಬೇಕು ಮಂದಿ ಸುದ್ದಿ ಅಂತಾಳ ನೋಡಿಕಿ ನಿರ್ಮಲಕ್ಕ. ಬಾರಿ ತಳಕಿನು ಹಗುರಿಲ್ಲಳಿಕಿ, ಎಲ್ಲಾರ ಸುದ್ದಿ ಮಾತಾಡ್ಕೊಂತ ಹೆಂಗ ಅಡ್ಡಾಡ್ತಾಳ. ಇವ ಎಲ್ಲಾರು ಅವ್ರ ಹೋಲ್ ಬಿಡ್ರಿ, ನಮಗೆ ಯಾಕೆ ಬೇಕು ಮಂದಿ ಸುದ್ದಿ? ನಮ್ದ ನಮಗ್ ರಗಡ ಆಗೈತಿ. ನಾನು ನೀರ್ ತಗೊಂಡ್ ಮನಿಗೆ ಹೋಗ್ಕನಿ, ನಮ್ಮ ಅತ್ತಿ ಏನ್ ಮಾಡ್ಯಾಳ ನೋಡ್ತಾನಿ.
ಆಕಿ ಸಂಗವ್ವ ಜೋಳದ ಹಿಟ್ಟು ಕಡ ಇಸ್ಕೊಂಡು ಹೋಗಿ ಯಾವ ದಿನ ಆತು, ಕೊಡಂದ್ರೆ ಎಲ್ಲೆಲ್ಲಿ ಕೊಡುವಾಳ ನೋಡು. ಇವತ್ತು ಕೊಟ್ಟಿದ್ರ ಆಗ್ಬಿಡ್ತಿತ್ತು. ಈ ಜೋಳ ನಾಳೆಗೆ ಹಾಕಿಸ್ತಿದ್ನ ಗಿರ್ನಿಗೆ, ಎಲ್ಲೆಲ್ಲಿ ಕೊಡುವಾಳು. ಈಗ ಮೊದ್ಲು ಇದನ್ನ ಜೋಳ ಹೋಗಿ ಗಿರ್ನಿಯಾಗಿಟ್ಟು ಬಂದು ಕೇಳ್ಬೇಕಾಕಿನ್ ಜೋಳದ ಹಿಟ್ಟು ಕೊಡ್ತಾಳ ಇಲ್ಲ ಅಂತ ಹೇಳಿ. ಗಿರ್ನಿ ಗಂಟೆ ರತ್ನಕ್ಕ? ಹ್ಞೂ ನಾ ಮಂಜಕ್ಕ ಗಿರ್ನಿ ಹೊಂಟಿದ್ ನೋಡ್ದ, ಜೋಳದ ಹಿಟ್ಟು ಖಾಲಿ ಆಗ್ಬಿಟ್ಟತೇವ. ನನ್ನ ಗಂಡರ ರೊಟ್ಟೆ ಬೇಕಂತಾನು, ದಿನಾ ರೊಟ್ಟಿ ಮಾಡ್ಬೇಕು, ಅದಕ್ಕೆ ಹೋಗಿ ಹಾಕಿಸ್ಕೊಂಡು ಬಂದ್ರಾತಂತೇಳಿ ಹೊಂಟಿದ್ ನಾನು. ಅಯ್ಯೋ ಹೌದೇವ, ಗಂಡ ಮಕ್ಳಿಗೆ ಹಂಗ ರೊಟ್ಟೆ ಬೇಕೇವ. ನಮ್ಮ ಮನ್ಯಾಗು ದಿನ ರೊಟ್ಟಿ ಬಡಿಬೇಕು ನೋಡೇವ. ನಾನು ಬಡಿದ್ ರೊಟ್ಟಿನ ನನಗೆ ನೀ ಬಡಿದುಲೇವ ರೊಟ್ಟಿ ಮಾಡಾಕಂದ್ರು ಒಲ್ಲೆ ಅಂತಾಳು. ಮತ್ತೆ ಬಿಸಿ ಬಿಸಿ ರೊಟ್ಟಿ ಮಾಡಿಂದನ 3-4 ಎಳ್ಕೊಂಡು ಎಳ್ಕೊಂಡು ತಿಂತಾಳು. ದಿನಾ ಒಂದಕ್ಕೂ ನಾನು ಬಡಿಬೇಕು ನೋಡೇವ. ನಮ್ಮ ಮನ್ಯಾಗರ ಮಂದಿ ಭಾಳ, ದಿನಕ್ಕೊಂದು 30-40 ರೊಟ್ಟಿ ಬಡಿತೀನಿ ಇವ. ನನಗೂ ಸಾಕಾಗೈತೆ ರೊಟ್ಟಿ ಬಡಿ ಸಂಬಂಧ. ಏನ್ ಮಾಡ್ದೇವ, ಯಾರಿಗೂ ಹೇಳುಂಗೇ ಇಲ್ಲ, ಏನು ಮಾತಾಡಂಗೇ ಇಲ್ಲ, ಬಡಿದ ಮತ್ತು. ಏ ಹೌದನ, ದಿನ ನೀನ ಬಡಿತೀಯ? ಅಯ್ಯ ಒಂದಿನ ನೀನು ಒಂದಿನ ಆಕಿ ಬಡಿಬೇಕುವ, ದಿನ ಪಾಳೆ ಹಾಕೋಬೇಕು ನೀವು ಸುಸ್ತ್ಯಾರ. ಏ ನಾವು ಹಂಗೆ ಮಾಡಿದ್ದೀವಿ, ಒಂದಿನ ಆಕಿ ಒಂದಿನ ನಾನು ಹಂಗ ಬಡಿತಿದ್ದೀವಿ. ಯವ್ವ ಆಕಿ ದಿಮಾಕ್ದಾಕಿ ಸೋಗ್ಲಾಡಿ ಸುಳ್ಳ ನಾಟಕ ಮಾಡ್ತಾಳು, ರೊಟ್ಟಿ ಬಡಿಯಾಕ ಬರುದಿಲ್ಲ ಅಂತ ಹೇಳಿ ದಪ್ಪ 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 ಬಡ್ದು ಒಗ್ಯಾಕತ್ಲು. ಗಂಡ ಮಕ್ಳು ತಿನ್ನಾಕ ಒಲೆನಾಕತ್ರು ದಪ್ಪಾಗ್ಯಾವ ಅಂತೇಳಿ. ದಪ್ಪನು ಬಿಸಿ ಇದ್ದಾಗಟ್ಟ ತಿನ್ನಾಕ ಚಲೋ ಆಕರತ್ನೋಕ, ಆಮೇಲೆ ಆರಿಂದ ತಿನ್ನಾಕ ಚಲೋ ಆಗುದಿಲ್ಲವು. ಅದಕ್ಕೆ ಗಂಡ ಮಕ್ಳು ರೊಟ್ಟಿನ ತಿನ್ನೋದು ಬಿಡಾಕತ್ರು, ಬೇಯಾಕತ್ರು. ಹೆಂಗೆ ಬಡಿತೀರ ರೊಟ್ಟಿನ ಅಂತೇಳಿ, ಇಡ ದಪ್ಪ ದಪ್ಪನ್ನು ಮಾಡಿದ್ರೆ ದನಕ್ಕೆ ಹಾಕುವಂತ ಮಾಡಿದ್ರೆ ಹೆಂಗೆ ತಿನ್ಬೇಕು ಅಂತೇಳಿ ಬೇಯಾಕತ್ರಿವ ಬಾಯಿ ಬಂದಂಗ. ಅದಕ್ಕೆ ಮತ್ತೆ ನಾನು ಬಡಿಯಾಕತ್ನಿ. ಏನ್ ಮಾಡೋದಿನ್ ರತ್ನವಕ್ಕ? ಏ ಹೌದೇವ, ದಪ್ಪ ಆದ್ರ ಚಲೋ ಆಗುದಿಲ್ಲ, ತೆಳ್ಳಗ ಬಡಿಬೇಕವ. ನಾವದು ರೊಟ್ಟಿ ಬಾರಿ ಬಡಿತೇವ, ನಿಮ್ಮತ್ತೆಂತಕಿ ಆಕಿ ತಾ ಬಡಿಬೇಕು ಕೂತ್ಕೊಂಡು. ಅಯ್ಯೋ ನಮ್ಮತ್ತೆ ಬಾರಿ ಗತ್ನ್ಯಾಕದಾಳೆವ್ವ, ಆಕಿ ಬಡದಾಳ. ಇನ್ನೇನು ಮಾಡುದಿಲ್ಲ ರತ್ನವಕ್ಕ, ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗಿಡುದಿಲ್ಲ, ಬರೀ ಹಿರಿತನ ಒಂದು ಮಾಡ್ತಾಳ ನೋಡು. ಎಲ್ಲಾನು ನಾವ ಮಾಡ್ಬೇಕು. ಅದು ಹೋಗ್ಲಿ ಬಿಡು ರತ್ನವಕ್ಕ, ಒಂದ್ ವಿಷಯನ ಇವ, ಮತ್ ನೀ ಯಾರ ಮುಂದೆ ಹೇಳಾಕೋಬಾರ್ದ. ನಾ ಏನ ನಿನ್ನ ಮುಂದಂತ ಅನ್ನಾಕತ್ತನಿ, ಮತ್ತೆ ಯಾರ ಮುಂದೆ ಹೇಳ್ಬೇಡವಾ, ಜಯಕ್ಕನ ಮುಂದೆ ಅನ್ನಕೋಬೇಡ. ಏನ ಮಂಜಕ್ಕ? ಇಲ್ವಾ ನಾ ಯಾರ ಮುಂದೆ ಅನ್ನಕ್ ಹೋಗ್ಲಿ, ಅಲ್ಲೇ ನಾ ಎಲ್ಲಿ ಹೊಕ್ಕನಿ? ಇಲ್ವಾ ನಂದ ನನಗೆ ರಗಡಕ್ಕತಿ, ಚಂದ ಮಠ ಹಾರೆ ಮಾಡೋದ್ರಾಗ ಹೊಕ್ಕತಿ, ಇನ್ನೆಲ್ಲಿ ಹೋಗಿ ಕುಂದ್ರಲೇವ ಮಂದಿ ಮನಿಗೆದು. ಇಲ್ವಾ ಯಾರ ಮುಂದೆ ಅನ್ನೋದಿಲ್ಲ ತಗೋ. ಏನಾತು ಏನದು? ಅದು ಜಯಕ್ಕನ ಗಂಡ ಶಂಕರಣ್ಣರದಾರಲ್ಲ, ಇನ್ನೊಂದು ಮಾಡ್ಕೊಕ್ ನಿಂತಾರಂತ ನೋಡು. ಅವ್ರ ಮನ್ಯಾಗ ಹುಯಿ ಅಂತ ಜಗಳ ಹತ್ತೈತಂತ. ಆಕೇನ ಜಯಕ್ಕ ಜಗಳ ತೆಗ್ದಿರ್ಬೇಕು ಹಂಗೆ ಯಾಕಂತೇಳಿ. ಆದ್ರೂ ನಾ ಮಾಡ್ಕೊಳ್ಳವನ. ಆಕೆ ಹೆಸರು ಏನಂದ್ರೆ ಜಾಜಿ ಅಂತ ನೋಡು. ಮಾಡ್ಕೋತಾನಂತ ನಿಂತಾರಂತ. ಅಯ್ಯೋಯ್ಯೋ ಹೌದಾ, ಯಾರಂದ್ರ ನಿನಗ? ಅಯ್ಯ ಹಂಗ ಸುದ್ದಿ ಬಂತು, ಎಲ್ಲಾ ಕಡೆ ಸುದ್ದಿ ಆಗೈತಿ, ನಿನಗ್ ಗೊತ್ತಿಲ್ಲನ? ಇಲ್ಲಲ್ಲ ಮಂಜಕ್ಕ, ನನಗೆ ಗೊತ್ತೇ ಇಲ್ವಾ. ಅಂದ್ರ ನಾನು ಜೈ ಕೂಡ ಮಾತಾಡೋದಿಲ್ಲವ, ಜಗಳ ಆಗೈತೆ ನನಗೆ ಆಕಿಗೆ ಒಂದಿಟ್ಟು, ಹಂಗಾಗಿ ಮಾತು ಬಿಟ್ಟಾಳ ಬಿಡಾಡಿ. ಏನೇವ ಅಂದಿದ್ದಲ್ಲ ಆಡಿದ್ದಲ್ಲ, ಸುಮ್ ಸುಮ್ಮನೆ ತಾನ ಮಾತು ಬಿಟ್ಟತಿ. ಅದೊಂದು ಸಣ್ಣ ಡೆಬ್ಬಿ ಸಂಬಂಧ ಮಾತು ಬಿಟ್ಟತಿ ಅದೊಂದು ಹೆಣ್ಣು. ಬರೀ ಹಿಂಗ ಮಾಡ್ತತಿ, ಎಲ್ಲಾರು ಕೂಡ ಜಗಳ ಮಾಡ್ತತಿ, ನಿನಗ ಗೊತ್ತೈತಲ್ಲ. ಹಂಗಾಗಿ ನಾ ಅವ್ರ ಮನೆ ಕಡೆ ಹೋಗಿಲ್ವಾ, ನನಗೇನು ಸುದ್ದಿಲ್ಲಿದು. ಯಾರಂತಕಿ? ಯಾರು ನಮ್ಮ ಊರನಕ್ಕೆ ಅಂತನ? ನಮ್ಮ ಊರನಕ್ಕಿ ಜಾಜಿ ಅನ್ನಕ್ಕೆ ಯಾರಿಲ್ಲ ಬಿಡು. ಬ್ಯಾರೆ ಊರನಕ್ಕಿ. ಯಾವ ಊರಕ್ಕೆಂತ, ಏನಂತ, ಎಲ್ಲಿ ಪರಿಚಯ ಅಂತ? ಅಯ್ಯೋ ರತ್ನಕ್ಕ, ನಂಗೂ ಗೊತ್ತಿಲ್ಲ, ನಮ್ಮೂರ ಬ್ಯಾರೆ ಊರ ಯಾವ ಊರ ಅದು ಗೊತ್ತಿಲ್ಲ. ಒಟ್ಟ ಹೆಸರೊಂದು ಗೊತ್ತು, ಜಾಜಿ ಅಂತ ಮಾಡ್ಕೊತಾನಂತ ನಿಂತಾರಂತ. ಅದೇನೈತೆ ಎಂತೈತೆ ಹೆಂಗದಾಳ ಎಲ್ಲಿ ಯಾಕೆ ಅನ್ನೋದು ಏನೂ ಗೊತ್ತಿಲ್ಲ. ಅದಕ್ಕೆ ಜಯಕ್ಕ ಹುಯ್ ಅಂತ ಜಗಳ ಮಾಡಿ ಹಿತ್ತಲ್ದಾಗ ಹಾಡ್ಯಾಡ್ಕೊಂಡು ಅಳಾಕತ್ತಿದ್ಲಂತ. ನಂಗೂ ನಿರ್ಮಲಾ ಹೇಳಿಳು. ಮತ್ ನೀ ಅನ್ನಕೋಬೇಡವಾ ಯಾರ ಮುಂದೆ ಆಕೆ ಹೇಳ್ಯಾಳಂತ. ಆಕಿ ನನ್ನ ಮುಂದೆ ಅಂದ್ಲ, ನಾನ್ ನಿನ್ನ ಮುಂದಂತ ಅನ್ನಕತ್ತನಿ, ಮತ್ತೆ ಅನ್ಬೇಡವಾ ರತ್ನಕ್ಕ.
ಹೌದನ ನಿರ್ಮಲಾ ಅಂದ್ಲನ? ಏ ಇಲ್ವಾ, ನಾ ಹೆಂಗಿರಕ ನಾಕ್ ಹೋಗ್ಲೇವ ಪಾಪ. ಇಲ್ವಾ, ನಾ ಏನ್ ಅನ್ನೋದಿಲ್ಲ. ಅಲ್ಲೇ ಮಾಡ್ಕೊತ ನನ್ನಾಕತ್ತಾರೋ ಏನೋ ಕದ್ದು ಮುಚ್ಚಿ ಮಾಡ್ಕೊಂಡ ಬಿಟ್ಟಾರ, ಯಾರಿಗ್ ಗೊತ್ತು? ಅದೇನೈತ ಗೊತ್ತಿಲ್ವಾ, ಯಾರಿಗ್ ಗೊತ್ತೇವ. ಮಾಡ್ಕೊಂಡ್ರು ಮಾಡ್ಕೊಂಡಿರ್ಬೋದು, ಹೇಳಾಕ್ ಬರುದಿಲ್ಲ ಇವ ಯಾರು ಹೆಂಗಿರ್ತಾರಂತೇಳಿ. ಆ ಜಯಕ್ ನೋಡಿ ರೊಟ್ಟ ಬೊಂಬಾಯಿಗತೆ ಬಾಯ್ ಮಾಡ್ತಾಳು, ಆಕಿ ಗಂಡ ಹಂಗ ಮಾಡಿದ್ವ. ಏನೈತೆ ಯಾರಿಗ್ ಗೊತ್ತವ? ಏನೋ ಒಟ್ಟು ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ಬೋದ್ವಾ, ಹೇಳಾಕ್ ಬರುದಿಲ್ಲ. ಹೌದಿಲ್ಲ ರತ್ನಕ್ಕ?
ಹ್ಞೂ ನಾ ಮಂಜಕ್ಕ, ಅಲ್ಲೇ ಕಟ್ಕೊಂಡು ಎಲ್ಲರ ಇಟ್ಟು ಆಮೇಲೆ ಈಗ ಮನಿಗೆ ಕರ್ಕೊಂಡ್ ಬರ್ತಾನಂತ ನಿಂತಿರ್ಬೇಕು, ಅದಕ್ಕೆ ಬಾಯ್ ಮಾಡತ್ತಿರ್ಬೇಕು ಕಿ ಜಯಕ್ಕ. ಏನೈತೆ ಏನೋ ಒಟ್ಟ.
ಅದ್ ಯಾರಿಗ್ ಗೊತ್ತ ರತ್ನಕ್ಕ, ಆಗಿದ್ರು ಆಗಿರ್ಬೋದು, ಅವ್ರಿಗೆ ಗೊತ್ತು ನೋಡೋದು. ಶಂಕರನಗ ಗೊತ್ತು, ಜಯಕ್ಕಗ ಗೊತ್ತು ಏನೈತೆ ಏನ. ಸುದ್ದಿ ಆದಾಗ ಗೊತ್ತಕತಿ. ಹೋಲ್ ಬಿಡೇವ, ನಮಗೆ ಯಾಕೆ ಬೇಕು ಇನ್ನೊಬ್ರು ಸುದ್ದಿ? ಇವ ಹೊಕೆನ್ ತಗೋರ ರತ್ನಕ್ಕ, ನಾನು ನೀರಿಗೆ ಬಂದು ಬಾಳೊತ್ತಾತು, ನಮ್ಮ ಅತ್ತಿ ಬಾಯ್ ಮಾಡ್ಕೊಂತ ನಿಂದಿರ್ತತಿ, ಹೊಕೆನ್ ತಗೋ ನಾನು.
ಹ್ಞೂ ನಾ ಮಂಜಕ್ಕ, ಹೋಲ್ ಬಿಡೇವ, ಮಂದಿ ಸುದ್ದಿ ತಗೊಂಡ್ ನಾವೇನ್ ಮಾಡೋದು? ನಮ್ದು ನಮಗೆ ಎತ್ಲಾರ್ದಟ್ಟೈತಿ. ಅದೇನ ಅಂತಾರಲ್ಲ, ಮಾಡಿದಾರ ಪಾಪ ಆಡಿದಾರ ಬಾಯಾಗಂತ. ಇನ್ನೊಬ್ರು ಸುದ್ದಿ ತಗೊಂಡ್ ನಮಗೆ ಎದಕ್ ಆಗ್ಬೇಕಾಗೈತಿ, ಹೌದಿಲ್ಲ? ನನಗೂ ಹೊತ್ತಕತಿ ಇವಾಗ ಗಿರ್ನಿಗೆ, ಮತ್ತೆ ಮನೆಗೆ ಹೋಗಿ ಎಲ್ಲ ಕೆಲಸ ಮಾಡ್ಬೇಕು. ನಾನು ಬರ್ತೇನೆ ತಗೋರ್ವ.
ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.